ನಿನ್ನೆ ಸಾಯಂಕಾಲ ವಿಜಯಪುರ ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಾರ್ಡ್ ನಂಬರ್ 35ರ KSRTC ಕಾಲೋನಿಯಲ್ಲಿ ಒಂದು 5 ವರ್ಷ ಮಗುವಿಗೆ ಬೀದಿ ನಾಯಿ ಕಚ್ಚಿ ಭಾಳ ಗಾಯ ಆಗಿದೆ. ಆ ಸಂಬಂಧಪಟ್ಟಂಗೆ ಇಲ್ಲಿ ವೇದಾಂತ ಹಾಸ್ಪಿಟ್ಲಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಅವನಿಗೆ ಚಿಕಿತ್ಸೆ ಕೊಡ್ತಾ ಇದ್ದು ಗನ್ ಬಂದು ನಾವು ನಮ್ಮ ಪೂಜ್ಯ ಮಹಾಪೌರರು ಮತ್ತು ವಾರ್ಡ್ ಸದಸ್ಯರು, ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ಬಂದು ನೋಡಿದಾಗ ಭಾಳ ನೋವಿನ ಸಂಗತಿ ಇದೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಮಹಾನಗರ ಪಾಲಿಕೆಯಲ್ಲಿ 2022-23ರಲ್ಲಿ ಮತ್ತು 24-25ರಲ್ಲಿ ಸುಮಾರು ಒಂದು 8300 ನಾಯಿಗಳಿಗೆ ನಾವು ಈಗಾಗಲೇ ಸಂತಾನಹರಣ ಶಸ್ತ್ರಚಿಕಿತ್ಸೆ ಕೈಗೊಳ್ಳಲಾಗಿದೆ. ಈಗ ಅವುಗಳನ್ನ ನಾಯಿಗಳನ್ನ ಶಾಶ್ವತ ಶಿಫ್ಟ್ ಮಾಡಲಿಕ್ಕೆ ಅವಕಾಶ ಇದ್ದಿರ್ಕಿಲ್ಲ. ಈಗ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಯಾವ ಅಗ್ರೆಸಿವ್ ಡಾಗ್ಸ್ ಇರ್ತವೆ, ಯಾವ ರೇಬಿಸ್ ಇನ್ಫೆಕ್ಟೆಡ್ ಇರ್ತವೆ ಅಂತ ನಾಯಿಗಳನ್ನ ಶಿಫ್ಟ್ ಮಾಡಿ ಆ ಡಾಗ್ ಶೆಲ್ಟರ್ ಮಾಡಲಿಕ್ಕೆ ನಿರ್ದೇಶನ ಕೊಟ್ಟಿದ್ದಾರೆ. ಆ ಪ್ರಕಾರ ಈಗಾಗಲೇ ನಮ್ಮ ಮಹಾನಗರ ಪಾಲಿಕೆಯಿಂದ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ನಿರ್ದೇಶನ ಮೇರೆಗೆ ಈಗಾಗಲೇ ನಾವು ಡಾಗ್ ಶೆಲ್ಟರ್ ಮಾಡಲಿಕ್ಕೆ ಈ ಬೂರ್ನಾಪುರದ ಹತ್ರ ಮೊನ್ನೆ ಜಿಲ್ಲಾಧಿಕಾರಿಗಳು ಸುಮಾರು 2 ಎಕರೆ ಜಾಗವನ್ನು ಮಂಜೂರು ಮಾಡ್ತಾ ಇದ್ದಾರೆ, ಅಂದರೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಡಾಗ್ ಶೆಲ್ಟರ್ ಸಂಬಂಧಪಟ್ಟಂಗೆ ಮೊನ್ನೆ ಜಿಲ್ಲಾಧಿಕಾರಿಗಳು ಸಹಿತ CSR ಅಥವಾ ಇತರೆ ಒಂದು ಜನಪ್ರತಿನಿಧಿಗಳನ್ನು ಸಂಪರ್ಕಿಸಿ ಒಂದು ಸುಮಾರು 1ರಿಂದ 2 ಕೋಟಿ ರೂಪಾಯಿದಲ್ಲಿ ಒಂದು ಇನ್ಫ್ರಾಸ್ಟ್ರಕ್ಚರ್ ನಿರ್ಮಾಣ ಮಾಡಿ ಈ ಥರ ಏನು ಅಗ್ರೆಸಿವ್ ಡಾಗ್ಸ್ ಕಂಡು ಬಂದರೆ ಅವುಗಳನ್ನ ಶಿಫ್ಟ್ ಮಾಡಿ ಅಲ್ಲಿ ನಾವು ಡಾಗ್ ಶೆಲ್ಟರ್ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾ ಇದ್ದೀವಿ.
ಸರ್, ಜಿಲ್ಲಾಸ್ಪತ್ರೆಗೆ ಇದೇ ವರ್ಷ ಸುಮಾರು 10,000ಕ್ಕಿಂತ ಜಾಸ್ತಿ ನಾಯಿ ಕಡಿತ ಪ್ರಕರಣ ಬಂದು ಮತ್ತು ವಿಜಯಪುರ ನಗರದಾಗೂ ಮೊನ್ನೆ ಗ್ಯಾಂಗ್ ವಾರ್ಡ್ ಸರ್, ಗ್ಯಾಂಗ್ ವಾರ್ಡ್ ಇದು ಮೂರನೇ ಸರ್ತಿ ಸರ್, ಹಿಂಡ್ ಹಿಂಡಾಗಿ ಬರ್ತದೆ ಸರ್. ಅವರು ಒಂದೇ ಆರೋಪ ಸರ್, ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಏನು ಕೆಲಸ ಮಾಡೋದಿಲ್ಲ, ಕಂಪ್ಲೇಂಟ್ ಕೊಟ್ಟರು ಬಂದು ನಾಯಿ ಹಿಡ್ಕೊಂಡು ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ
ಒಂದು ಇಲ್ಲ, ಏನಂದರೆ ತಮಗೆಲ್ಲ ಗೊತ್ತಿದೆ, ಏನು ಆ ಪ್ರಾಣಿ ದಯಾ ಸಂಘದ ಒಂದು ಇದನ್ನಿದೆ, ಕಾಯ್ದೆ ಇದೆ. ಆ ಕಾನೂನು ಪ್ರಕಾರ ನಾವು ನಾಯಿಗಳನ್ನ ಲಿಫ್ಟ್ ಮಾಡಿ ಮತ್ತೆ ಅವುಗಳನ್ನ ಸಂತಾನ ಶಸ್ತ್ರಚಿಕಿತ್ಸೆ ಮಾಡಿ ಪುನಃ ಅದೇ ಸ್ಥಳಕ್ಕೆ ಬಿಡಬೇಕಂತ ಕಾನೂನಲ್ಲಿ ಅವಕಾಶ ಇದೆ. ನಾವು ಜನ ಕೇಳ್ತಾ ಇರೋದು ಶಾಶ್ವತವಾಗಿ ನಮ್ಮ ನಗರದಿಂದ ಓಣಿಯಿಂದ ನಾಯಿಗಳನ್ನ ಶಿಫ್ಟ್ ಮಾಡಿ ಅಂತ ನಮ್ಗೆ ಕೇಳ್ತಾರೆ. ಆ ಥರ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಏನು ಕಾನೂನಲ್ಲಿ ಅವಕಾಶ ಇದೆ ABC program ಮಾಡಲಿಕ್ಕೆ ನಾವು ಪ್ರಕಾರ ಈಗಾಗಲೇ ಪಾಲಿಕೆಯಿಂದ ಮಾಡ್ತಾ ಇದ್ದೀವಿ. ಸುಮಾರು 8300 ನಾಯಿಗಳು ನಾವು ಈಗಾಗಲೇ ಸಂತಾನ ಶಸ್ತ್ರಚಿಕಿತ್ಸೆ ಮಾಡಿದ್ದೀವಿ. ಬಟ್ ಏನು ಅವ್ರು ಹೇಳ್ತಾರೆ, ಈ ಥರ ಅಗ್ರೆಸಿವ್ ಡಾಗ್ಸ್ ಕಂಡು ಬಂದರೆ ಅವುಗಳನ್ನ ಡಾಗ್ ಶೆಲ್ಟರ್ ನಿರ್ಮಾಣ ಮಾಡಿ ಏನು ಶಿಫ್ಟ್ ಮಾಡ್ಬೇಕಂತಕೊಂಡು ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ. ಆ ಪ್ರಕಾರ ನಾವು ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಸುಮಾರು ಇನ್ನು 1ರಿಂದ 2 ತಿಂಗಳೊಳಗೆ ನಾವು ಆ ಕಾಮಗಾರಿ ಪೂರ್ಣಗೊಳಿಸಿ ಆದಷ್ಟು ಬೇಗ ಈ ಕೆಲಸ ಪ್ರಾರಂಭ ಮಾಡ್ತೀವಿ. ಜೊತೆಗೆ ತಮ್ಮ ಮಾಧ್ಯಮದ ಮುಖಾಂತರ ನಾವು ಜನರಿಗೆ ಕೇಳ್ಕೊಳ್ಳೋದಿಷ್ಟೇ, ಜನರು ಸಹಿತ ನಮ್ಮದು ಕಸದ ವಾಹನಗಳು ಹೋಗ್ತವೆ, ಕಸವನ್ನಾಯಿತು, ಈ ನಾನ್ ವೆಜ್ ಐಟಮ್ಸ್ ಆಯಿತು, ದಾರಿ ಮೇಲೆ ಬಿಸಾಕೋದ್ರಿಂದ ಈ ನಾಯಿಗಳು ಈ ಮಾಂಸಾಹಾರಿ ಈ ಥರ ಇದು ಮಾಡಿ ಸೇವನೆ ಮಾಡೋದ್ರಿಂದ ಜಾಸ್ತಿ ಹಾರ್ಮ್ನೆಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ಮಟನ್ ವೇಸ್ಟು, ಚಿಕನ್ ವೇಸ್ಟನ್ನು ಈ ಅಂಗಡಿಕಾರ ಆಯಿತು, ಆಮೇಲೆ ಜನರು ಆಯಿತು, ರಸ್ತೆ ಮೇಲೆ ಬಿಸಾಡೋದ್ರಿಂದ ಈ ಥರ ನಾಯಿಗಳಿಗೆ ಮತ್ತೆ ಅವು ಹಾರ್ಮ್ನೆಸ್ ಜಾಸ್ತಿ ಆಗೋದು ಸಂಭವ ಆಗುತ್ತೆ. ಅದಕ್ಕೋಸ್ಕರ ಸಾರ್ವಜನಿಕರು ಸಹಿತ ಈ ಥರ ನಮ್ಮ ಕಸದ ಗಾಡಿಗಳು ಈಗ ಆ ಥರ ಏನು ಮೀಟ್ ವೇಸ್ಟ್ ಇರುತ್ತೆ ಅದನ್ನು ಕೊಡಬೇಕಂತಕೊಂಡು ನಾನು ತಮ್ಮ ಮಾಧ್ಯಮಕ್ಕೆ ಕೇಳ್ತಾ ಇದ್ದೀನಿ.
ಸರ್. ಇವತ್ತು ಹಾಸ್ಪಿಟಲ್ ವಿಸಿಟ್ ಮಾಡಿದ್ರಿ, ಆ ಬಾಲಕನ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ಯಾಕಂದ್ರೆ ಇಷ್ಟಿಷ್ಟೆಲ್ಲ ಇದು ಪ್ಯಾಚಸ್ ಇದಾಗೈತಿ ಈಗ ಮಹಾನಗರ ಪಾಲಿಕೆ ವತಿಯಿಂದ ಮತ್ತೆ ಬೇರೆ.
ಒಂದು ಏನು ನಮ್ಮಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಏನು ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಅವ್ರು ಇಮಿಡಿಯೇಟಾಗಿ ಏನು ಪರಿಹಾರ ಕೊಡಬೇಕಂತ ಕೊಡ್ತಾ ಇದ್ವಿ. ಜೊತೆಗೆ ನಮ್ಮ ಪೂಜ್ಯ ಮಹಾಪೌರರು ಸಹಿತ ಈ ವಿಷಯವನ್ನು ಒಂದು ಜನರಲ್ ಬಾಡಿ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿ ಸ್ಪೆಷಲ್ ಕೇಸ್ ಅಂತ ತಿಳ್ಕೊಂಡು ಏನು ಈ ಹಾಸ್ಪಿಟಲ್ ಬರ್ತಕ್ಕಂಥ ಏನು ವೆಚ್ಚ ಇದೆಯಲ್ಲ ಅದು ಸಹಿತ ನಾವು ಚರ್ಚೆ ಮಾಡಿ ಅದನ್ನು ಕ್ರಮ ಕೈಗೊಳ್ತೀವಿ. Thank you.
ನಿನ್ನೆ ದಿವಸ ವಾರ್ಡ್ ನಂಬರ್ 35ರಲ್ಲಿ ನಮ್ಮ KSRTC ಕಾಲೋನಿಯಲ್ಲಿ 5 ವರ್ಷದ ಮಗುಗೆ ಸಾಯಿ ಅಂತ ನಾಯಿ ಕಚ್ಚಿದೆ. ನಾಯಿ ಕಚ್ಚಿ ಸ್ವಲ್ಪ ಕುತ್ತಿಗೆ ಕೆಳಭಾಗದಲ್ಲಿ ನಾಯಿ ಕಚ್ಚಿದ್ದು ನಾವು ನೋಡಿದೆವು. ಇವತ್ತು ಬಂದು ಮಾಡಿ ನೋಡಿದ್ವಿ. ಆ ಹುಡುಗಕ್ಕೆ ಭೀಕರವಾಗಿ ಸ್ವಲ್ಪ ಕಚ್ಚಿದೆ ನಾಯಿ. ಅದನ್ನು ನಾವು ಮುಂದೆ ಇವತ್ತು ಅಲ್ಲಿ ಕಚ್ಚಿದ್ದೇವೆ. ತಾಯಿಗೆ ಕೂಡ ವಿಚಾರ ಮಾಡಿ ಅವ್ರ ತಾಯಿ ಮುದ್ದೇಬಿಹಾಳದ ನಿವಾಸಿ. ಆದರೂ ಇಲ್ಲಿ ಬಂದು 10-12 ವರ್ಷ ಆಯಿತು. 10-12 ವರ್ಷದಿಂದ ಒಂದು ಪ್ರೈವೇಟ್ ಕಡೆಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಅವ್ರದ್ದು ಸ್ವಲ್ಪ ಪರಿಸ್ಥಿತಿ ಗಂಭೀರ ಇದೆ. ಅದಕ್ಕೆ ನಾನು ಹಾಸ್ಪಿಟ್ಲ್ ವೆಚ್ಚಗಳನ್ನು ಎಲ್ಲ ಕೂಡ ಸ್ವಲ್ಪ ಅವರಿಗೆ ಇದು ಮಾಡಿದ್ದೀನಿ, ಅದನ್ನು ವೈಯಕ್ತಿಕ ಮಾಡಿದ್ದೀನಿ. ಅದಕ್ಕೆ ಮುಂದೆ ಅದು ಹಾಸ್ಪಿಟ್ಲ್ ವೆಚ್ಚಗಳನ್ನು ನಾವು ಕೂಡ ಭರಿಸ್ತೀವಿ ಮುಂದಿನ ದಿವಸದಲ್ಲಿ. ನಾನು ಈಗ ಇವತ್ತಿನ ದಿವಸ ಒಂದು ठराव ಪಾಸ್ ಮಾಡಬೇಕಾಗಿದೆ. ಈಗ ನಮ್ಮ DC ಅವರು, ಆಯುಕ್ತರು, ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಎಲ್ಲ ನಮ್ಮ MLA ಸಾಹೇಬರು ಎಲ್ಲ ಕೂಡ ಅದೊಂದು ಅದ್ರ ಬಗ್ಗೆ ಒಂದು ಚಿಂತನೆ ಮಾಡಿ ನಡೆಸಿದ್ದಾರೆ. ಅದಕ್ಕೆ ಒಂದು ಡಾಗ್ ಸೆಂಟರ್ ಮಾಡಬೇಕು, ಒಂದು ಜಾಗ ಗುರುತಿಸ ಪಶು ವೈದ್ಯಕೀಯ ಇದರಿಂದ ಒಂದು ಭೂಮಿಯನ್ನು ಇದು ಮಾಡಿ ಅದು ಒಂದು ಜಿಲ್ಲಾಧಿಕಾರಿಗಳು ಒಂದು ನಮಗೆ ಉಪಯೋಗಿಸ್ಲಿಕ್ಕೆ 1-2 ಎಕರೆ ಕೊಡುವಂಥ ಭರವಸೆ ಮಾಡಿದ್ದಾರೆ. ಅದರ ಸಲುವಾಗಿ ಅದನ್ನು ಆದಷ್ಟು ಬೇಗನೆ ಅದು ಡಾಗ್ ಸೆಂಟರ್ ಮಾಡಬೇಕಂತ ಒಂದು ಉದ್ದೇಶ ಇದೆ. ಓಕೆ.